ಡನ್.
ನಮಸ್ಕಾರ, ನಾನು KT Shivakumar, Karunada Vijaya Sene Chitradurga ಜಿಲ್ಲಾಧ್ಯಕ್ಷ, ಸ್ವಾಭಿಮಾನಿ ಕನ್ನಡಿಗನಾಗಿ. ಏನು 69ನೇ ಕನ್ನಡ ರಾಜ್ಯೋತ್ಸವ, 50 ವರ್ಷ ಆಯಿತು ಕರ್ನಾಟಕ ಎಂದು ನಾಮಕರಣ ಆಗಿ. ಇಂತಹ ಸುದೀರ್ಘ ಸಂದರ್ಭದಲ್ಲಿ ಇಡೀ ರಾಜ್ಯ ಮತ್ತು ದೇಶ ವಿಶ್ವದಲ್ಲಿಯೇ ಕನ್ನಡ ರಾಜ್ಯೋತ್ಸವವನ್ನು, ಕನ್ನಡಕ್ಕೆ ಬೆಲೆ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಚಿತ್ರದುರ್ಗದ ಕೆಲವು ಚಿತ್ರಮಂದಿರಗಳು, ಅಂದರೆ ಪ್ರಸನ್ನ ಹಾಗೂ ವೆಂಕಟೇಶ್ವರ ಹಾಗೂ ಛೋಟಾ ಮಹಾರಾಜ್ ಎನ್ನುವಂತಹ ಕೆಲವು ಚಿತ್ರಮಂದಿರಗಳಲ್ಲಿ ನಾಳೆ ಏನು Pushpa2 ಅನ್ನುವಂಥ ಚಲನಚಿತ್ರವನ್ನು ಪ್ರದರ್ಶನ ಮಾಡ್ತಾರೆ. ಅದನ್ನು ತೀವ್ರವಾಗಿ ಕರುನಾಡ ವಿಜಯ ಸೇನೆ ಸೇನಾನಿಗಳು, ಸ್ವಾಭಿಮಾನಿ ಕನ್ನಡಿಗನಾಗಿ ನಾನು ಖಂಡಿಸ್ತೀನಿ. ನಿಜವಾಗ್ಲೂ ಏನು ಚಿತ್ರದುರ್ಗದ ಸ್ಥಳೀಯ ಕರಿಯಪ್ಪ ಪಾಲೇನಹಳ್ಳಿ ಅನ್ನುವಂತಹ ವ್ಯಕ್ತಿ ಸಹ ನಿರ್ಮಾಪಕನಾಗಿ, ಸ್ವಾಭಿಮಾನಿಯಾಗಿ, ಕನ್ನಡದ ಮೇಲೆ ಅಭಿಮಾನವನ್ನು ಇಟ್ಟು ಧೀರ ಭಗತ್ರಾಯ ಅನ್ನುವಂತಹ ಒಂದು ಸಾಮಾಜಿಕ ಕನ್ನಡ ಚಲನಚಿತ್ರವನ್ನು ಬಿಡುಗಡೆ ಆಗ್ತಾ ಇದೆ ನಾಡಿದ್ದು. ಅದಕ್ಕೆ
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.